ಏನಪ್ಪ ಕೆಲಸ ಮಾಡಬೇಕು ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ ಡಿ ಕೆ ಸುರೇಶ್ ಅವ್ರಿಗೆ ಏನಾದರೂ ಮಾಡಿ ಲಿಂಕ್ ಕೆನಾಲ್ ಮುಖಾಂತರ ಕುಣಿಗಳಿಗೆ ಮತ್ತು ಮಾಗಡಿಗೆ ನೀರು ಕೊಡಬೇಕು ಅಂತೇಳಿ ಇಲ್ಲಿ ಅಪಪ್ರಚಾರ ಏನಾಗ್ತಾ ಇದೆ ಅಂತೇಳಿ ರಾಮನಗರ ಜಿಲ್ಲೆಗೆ ತೊಗೊಂಡೋಗ್ಬಿಡ್ತಾರೆ ರಾಮನಗರದಿಂದ ಕನಕಪುರಕ್ಕೆ ತೊಗೊಂಡು ಹೋಗ್ಬಿಡ್ತಾರೆ ರಾಮನಗರಕ್ಕೆ ತೊಗೊಂಡು ಹೋಗ್ತಾರೆ ಅಂತಕ್ಕಂಥ ಅಪಪ್ರಚಾರವನ್ನು ನಮ್ಮ ವಿರೋಧಿಗಳು ಮಾಡ್ತಾಯಿದ್ದಾರೆ ನಮ್ಮ ಅಲೋಕೇಶನ್ ಏನಾಗಿದೆ ಅದನ್ನು ಮಾತ್ರ ಪಾಯಿಂಟ್ ಸಿಕ್ಸ್ ಟಿ ಎಮ್ ಸಿ ನೀರನ್ನ ಮಾತ್ರ ನಮಗೆ ಅಲೋಕೇಶನ್ ಆಗಿದೆ ಅದನ್ನು ಮಾತ್ರ ತರಲಿಕ್ಕೆ ಅದು ಇವಾಗ ನಾವು ಚಾನಲ್ ಮುಖಾಂತರ ಬಂದರೆ ಬಹುಶಃ ನಮಗೆ ಅದು ತಲುಪೋದು ಕಷ್ಟ ಸಾಧ್ಯ ಅದರಿಂದ ಇವಾಗ ಲಿಂಕ್ ಕೆನಲನ್ನು ಹಿಂದೇನೂ ಮುಂಜೂರು ಮಾಡಿಸಿದರು ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಸುರೇಶ್ ಅವರು ಆವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗಲೂ ಕೂಡ ಮುಂಜೂರು ಮಾಡಿ ಡಿ ಕೆ ಸುರೇಶ್ ಅವರು ಮುಂಜೂರು ಮಾಡಿಸಿದರು ಆವಾಗ ಸಮ್ಮಿಶ್ರ ಸರ್ಕಾರ ಬಂದಮೇಲೆ ಬಿ ಜೆ ಪಿ ಅವರು ವಜಾ ಮಾಡಿದ್ರು ಈಗ ವ ನಮ್ಮ ಸರ್ಕಾರ ಬಂದಮೇಲೆ ಅದನ್ನು ಮಂಜೂರಾತಿಯನ್ನು ಕೊಡಿಸಿ ಕೆಲಸ ಪ್ರಾರಂಭ ಮಾಡಿದ್ದೇವೆ ರಾಜಕೀಯವಾಗಿ ಅವರೆಲ್ಲ ಕೂಡ ವಿರೋಧ ಮಾಡ್ತಾ ಇದ್ದಾರೆ ಅದನ್ನು ಮಾಡಬೇಕು ಅಂತಕ್ಕಂಥ ಆಟಕ್ಕೆ ಬಿದ್ದು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ಅಲ್ಲಿನ ನಮ್ಮ ಸಚಿವರಾದಂಥ ಪರಮೇಶ್ವರ್ ಸಾಹೇಬರು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ ಅದನ್ನು ಮಾಡಬೇಕು ಅದು ಮಾಡಿದ್ರೆ ಮಾತ್ರ ನಮಗೆ ನೀರು ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದಿಂತ ಅದನ್ನು ಮಾಡಿಸ್ತಾ ಇದ್ದೀವಿ ಪ್ರತಿಭಟನೆ ಅವ್ರ ಹಕ್ಕು ಮಾಡ್ತಕ್ಕಂಥದ್ದು ಆದರೆ ನಾವೆಲ್ಲ ಅಣ್ಣ ತಮ್ಮದಿರು ಈಗ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ತುಮ್ಕೂರಿನಲ್ಲಿ ಅಲ್ಲಿ ರೈತರು ಏನು ಹೈನುಗಾರಿಕೆಯನ್ನು ಇದ್ದಾರೆ ಆ ಹಾಲನ್ನು ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತಾವ್ರೆ ನಮ್ಮ ಕುದುರಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆನಲ್ಲಿ ಮಾರಾಟ ಮಾಡ್ತಾಯಿದ್ದಾರೆ ಅದರಿಂದ ಈಗ ಅವ್ರಿಗೆ ನಾವು ನಮ್ಮ ನಿಮ್ಮ ಹಾಲನ್ನ ನಮಗೆ ತರಬೇಡಿ ನಮಗೆ ಕೊಡಬೇಡಿ ಅಂತಂದ್ರೆ ಆ ರೈತರಿಗೆ ತೊಂದರೆ ಆಗಲ್ವಾ ಇದು ಪರಸ್ಪರ ವಿಶ್ವಾಸದಿಂದ ತಮ್ಮದಿರಂತೆ ಬಾಳ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಇದು ನಾವೇನು ಅವ್ರ ಹಕ್ಕನ್ನು ಕಿತ್ಕೊತಾ ಇಲ್ಲ ನಾವು ನಮಗೆ ಬೇಕಾಗಿರ್ ಕೊಡಬೇಕಾಗಿರ್ತಕ್ಕಂಥ ನೀರನ್ನು ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ ಹೋರಾಟ ಮಾಡೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ ಬಟ್ ನಾನು ಅವ್ರನ್ನ ಮನವಿ ಮಾಡ್ತೀನಿ ಎಲ್ಲ ಹೋರಾಟಗಾರರಿಗೆ ನಾವು ನಿಮ್ಮ ಅಣ್ಣ ತಮ್ಮದಿರೋ ನಿಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನ ನಮ್ಮ ತಾಲೂಕು ಕೊಟ್ಟಿದ್ದೀರಾ ನೀವು ನಿಮ್ಮ ಹೆಣ್ಮಕ್ಳು ಬದುಕು ಕೂಡ ಹಸನ ಆಗಬೇಕು ಅದಕ್ಕೆ ದಯಮಾಡಿ ನಮಗೆ ಸಹಕಾರ ಕೊಡಿ ಅಂತ ಹೇಳಿ ಆ ಒಂದು ಹೋರಾಟಗಾರರಲ್ಲಿ ಮನವಿ ಮಾಡ್ತೀನಿ ನಾನು